ಹಾಯ್ ಎಲ್ಲರಿಗೂ ನಮಸ್ತೆ, welcome to Aishwarya YouTube channel. ಎಲ್ಲರೂ ಹೇಗಿದ್ದೀರಾ? ಇದು ಎರಡನೇ ದಿನದ ವಿಡಿಯೋ ಆಗಿರುತ್ತೆ. ಬೆಳಗ್ಗೆ ನಾಲ್ಕೂವರೆಗೆ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ಐದೂವರೆಯಿಂದ ಆರು ಬಾವಿ ಪೂಜೆಗಂತ ಹೊರಟ್ವಿ. ಅಲ್ಲಿಂದ ಗಂಗಮ್ಮ ತರಬೇಕು. ಮನೆ ಹತ್ರನೇ ಸ್ವಲ್ಪ ದೂರ ಬಾವಿ ಇತ್ತು. ಅಲ್ಲೋಗಿ ಪೂಜೆಗೆ ಏನೇನು ಬೇಕೋ ಎಲ್ಲ ತೊಗೊಂಡು ಹೋಗಿದ್ವಿ. ಹಾಗೆ ಅಲ್ಲಿ ಜೋಗವರು ಕೂಡ ಬರ್ತಾರೆ. ನೀರನ್ನೆಲ್ಲ ಸೇದ್ಕೊಂಡು ಬಿಂದಿಗೆಗೆಲ್ಲ ತುಂಬಿಸ್ಕೊಂಡು ಪೂಜೆ ಏನೇನು ಮಾಡಬೇಕು, ನಾವೇನೆಲ್ಲ ಪ್ರಸಾದ ಮಾಡ್ಕೊಂಡೋಗಿರ್ತೀವೋ ಅದನ್ನೆಲ್ಲ ಇಟ್ಟು ಎಲ್ಲರೂ ಸೇರಿ ಪೂಜೆ ಮಾಡ್ತಾಯಿದ್ವಿ. ಇಲ್ಲಿ ಎರಡು ಬಿಂದಿಗೆನ ತೊಗೊಂಡಿದ್ವಿ. ಮನೆ ಮಕ್ಕಳು ತರಬೇಕಂತ ಹೇಳ್ತಾರೆ. ನಾನು ಮತ್ತು ನಮ್ಮ ಅತ್ತೆ ತೊಗೊಂಡಿದ್ವಿ. ಹಾಗೆ ಮನೆಗೆ ಬಂದು ಹಸುನ ಒಳಗೆ ಕರ್ಕೊಂಡು ಬಂದರು. ಅದಕ್ಕೆಲ್ಲ ಪೂಜೆ ಮುಗಿಸ್ಕೊಂಡು ಹಾಲನ್ನ ಕರೆದ್ಬಿಟ್ಟು ಹಾಗೆ ಬೀಸೋ ಕಲ್ಲಿಗೆ ಹಾಗೆ ಪೂಜೆ ಮಾಡಿದ್ವಿ. ಅದಾದಮೇಲೆ ಹಾಲು ಉಕ್ಸೋದಕ್ಕೆ ಒಲೆ ಎಲ್ಲ ರೆಡಿ ಮಾಡ್ಕೊಂಡು ಒಲೆಗೂ ಕೂಡ ಪೂಜೆ ಮಾಡಿ ಹಾಲನ್ನ ಉಕ್ಕಿಸಿದ್ವಿ. ಹಾಗೆ ಅದಕ್ಕೆ ಸಿಹಿ ಹಾಕಿ ಅದನ್ನು ಎಲ್ಲರಿಗೂ ಕೊಟ್ವಿ. ಅದಾದಮೇಲೆ ಹಾಗೆ ಮನೆಯೆಲ್ಲ ಗೋಡೆಗೂ ಹಸ್ತ ಕೂಡ ಹಾಕಿದ್ವಿ. ಹಾಗೆ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮುಗಿಸ್ಕೊಂಡು ಹಾಗೆ ಜೋಗವರು ಬಂದಿದ್ರಲ್ಲ, ಆ ಪಡ್ಲಿಗೆಲ್ಲ ಪ್ರಸಾದ ಇಟ್ಟು ಅಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡ್ವಿ. ಅದಾದಮೇಲೆ ಸತ್ಯನಾರಾಯಣ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದರು.
ಭ್ರೂಮಧ್ಯ ಪೂಜಂ ಲಲಾಟ ಪೂಜಂ ಶಿರಸ ಪೂಜಂ ಶ್ರೀ ಸತ್ಯನಾರಾಯಣ ದೇವತಾ ಪ್ರೀತ್ಯರ್ಥಮಸ್ತು ಶ್ರೀ ದೇವತಾ ನಮಃ. ಓಂ ಅಸ್ಯಾಂ ತುಳಸಿ ಪತ್ರಂ ಜಾಜಿಪತ್ರಂ ಸ ಚಂಪಕಪತ್ರಂ ಸ ಬಿಲ್ವಪತ್ರಂ ಸ ದುರ್ವಪತ್ರಂ ಶಮೀಪತ್ರಂ. ಆಯ್ತಾ? ಯಾವ ಉದ್ದೇಶದಿಂದ ಇದನ್ನು ಮಾಡಿದರೆ ಏನು ಫಲ ಸಿಗುತ್ತೆ? ಹೌದಾ? ಹಿಂದೆ ಯಾರು ಇದನ್ನು ಆಚರಿಸಿದ್ರು, ಇನ್ನು ಯಾರಿಂದ ಇದು ಪ್ರಚಾರ ಆಯಿತು, ಇದು ಮುಖ್ಯ. ಮನುಷ್ಯನಿಗೆ ಒಬ್ಬ ವ್ಯಕ್ತಿಯನ್ನ ತಿಳಿಬೇಕು ಅಂತ ಅಂದರೆ, ಒಬ್ಬ ವ್ಯಕ್ತಿ ಬಗ್ಗೆ ನಮಗೆ ಗೌರವ ಬರಬೇಕು ಅಂದ್ರೆ ಆ ವ್ಯಕ್ತಿ ಬಗ್ಗೆ ನಮಗೆ.
ಪೂಜೆ ಮುಗಿಸ್ಕೊಂಡು ಕತೆ ಎಲ್ಲ ಕೇಳಿಕೊಂಡು ಹಾಗೆ ಊಟ ಮಾಡೋದಕ್ಕೆ ಹೋದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಬಂದಿದ್ದಂಥ ನೆಂಟರೆಲ್ಲ ಮತ್ತೆ ಊರಿಗೆ ಹೊರಟರು. ಹಾಗೆ ನಾವು ಅದೇ ನೈಟ್ ಮತ್ತೆ ಬೆಂಗಳೂರಿಗೆ ಬಂದ್ವಿ.